ಕುತ್ಕೊಳ್ತೀನಿ ಸನ್ಮಾನ ಸಭಾಧ್ಯಕ್ಷರೇ ಆಯ್ತು ನಾಲ್ಕು ಮಾತಾಡಿ ಮಾನ್ಯ ಸಭಾಧ್ಯಕ್ಷರೇ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಿಮಗೆ ಕೃತಜ್ಞತೆ ಬಂದು ಸಲ್ಲಿಸಿದ್ದೇನೆ ಆಗ ಬೆಳಗ್ಗೆ ಒಂದು ಕಾಯ್ತದ್ದು ಮೊನ್ನೆ ನಾನು ಮಾತಾಡಿದ್ದೇನೆ ಬಗರ್ ಉಕುಮ ಬಗ್ಗೆ ಈಗಾಗಲೇ ಆ ಬಗರು ಉಕುಮ ಅಲ್ಲಿ ಯಾರ್ಯಾರಿಗೆ ಜಮೀನು ಮಂಜೂರಾತಿ ಆಗಿದೆ ಮತ್ತೆ ಇತರ ಜಮೀನುಗಳ ಮಂಜೂರಾತಿ ಆದ ಮಂಜೂರಾತಿ ಆಗಿದೆ ಅದೆಲ್ಲ ಏನು ಅಂದರೆ ಫ್ಲಾಟಿಂಗ್ ಆಗಲಿಲ್ಲ ಫ್ಲಾಟಿಂಗ್ ಆಗದ ಕಾರಣ ಅಲ್ಲಿ ಯಾರಾದರೂ ಮದುವೆ ಅಥವಾ ಇನ್ನೂ ಮನೆ ಕಟ್ಟಬೇಕಂತ ಇದ್ದರೆ ಆ ವ್ಯಕ್ತಿಗಳಿಗೆ ಅಲ್ಲಿ ಸಾಲ ತಗೊಳ್ಳಿಕ್ಕೆ ಒಂದು ಕೃಷಿ ಇಲ್ಲ ಪ್ರಾಥಮಿಕ ಕೃಷಿ ಕೇಂದ್ರದಲ್ಲಿ ಆಗಲಿ ಅಥವಾ ಬ್ಯಾಂಕ್ಗಳಲ್ಲಿ ಅದಕ್ಕೆ ಹೋಗಲಿಕ್ಕೆ ಅವಕಾಶ ಬರೋದಿಲ್ಲ ಅದಕ್ಕೆ ಆದ ಕಾರಣ ಆದಷ್ಟು ಬೇಗ ಆ ಫ್ಲಾಟಿಂಗ್ ಒಂದು ಮಾಡಿಕೊಟ್ಟ ಅವರ ಜಮೀನನ್ನು ಅವರಿಗೆ ಅದು ಉಪಯೋಗ ಮಾಡುವಾಗೆ ಅದಕ್ಕೆ ಸಹಕಾರ ನೀಡಬೇಕು ಅಂತ ಈ ಮುಖಂಡ ವಿನಂತಿ ಮಾಡಿಕೊಳ್ತಿದ್ದೇನೆ ಅದೇ ರೀತಿ ವಿಕಲಚೇತನ ಒಂದಷ್ಟು ಜನ ಪಂಚಾಯತ್ನಲ್ಲಿ ಒಂದಷ್ಟು ಜನ ಕಾರ್ಯನಿರ್ವಹಿಸುತ್ತಿದ್ದಾರೆ ಅವರಿಗೆ ಬರೀ ಒಂಬತ್ತು ಸಾವಿರ ಸಂಬಳ ಬರ್ತಿದೆ ಅವರ ಸಂಬಳವನ್ನು ಜಾಸ್ತಿ ಮಾಡಬೇಕು ಅಂತ ಅವತ್ತು ಹೋರಾಟ ಮಾಡುವ ಮಾಡಿ ಮಾಡ್ತಿರುವಾಗ ಆ ಪ್ರದೇಶಕ್ಕೆ ನಮ್ಮ ಮಾನ್ಯ ಈಗಿನ ಮುಖ್ಯಮಂತ್ರಿಯವರು ವಿರೋಧ ಪಕ್ಷ ನಾಯಕರಾಗಿರುವಾಗ ಹೋಗಿದ್ದಾರೆ ನಿಮ್ಮ ಬೇಡಿಕೆ ನಾನು ಸರ್ಕಾರ ಬಂದರೆ ಪೂರ್ಣ ಮಾಡ್ತೇನೆ ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅಂತ ಒಂದು ಮನವಿಯನ್ನು ಮಾಡಿದರು ಅದನ್ನು ಈವರೆಗೆ ಈ ಸಲ ಬಜೆಟಲ್ಲಿ ಮಾಡಲಿಲ್ಲ ಇವತ್ತು ಕೂಡ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಆದ ಕಾರಣ ಅವರ ಒಂದು ಅನು ಏನು ಸಂಭಾವನೆಯನ್ನು ಜಾಸ್ತಿ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೀನಿ ಅದೇ ರೀತಿ ನಮ್ಮ ಅಲ್ಲಿ ಘನತ್ಯಾಜ್ಯ ಘಟಕದ ಕೆಲಸ ಮಾಡುವಂಥ ಸಂಜೀವಿನಿಯರು ಕೂಡ ಒಂದಷ್ಟು ಕೆಲಸ ಮಾಡ್ತಿದ್ದಾರೆ ಅವರ ಕೂಡ ಒಂದಷ್ಟು ಅನುದಾನವನ್ನು ಜಾಸ್ತಿ ಮಾಡಬೇಕಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ ನಮ್ಮ ಜಿಲ್ಲೆಯಲ್ಲಿ ಹಾಸನ ಚಿಕ್ಕಮಗಳೂರು ಉತ್ತರ ಕನ್ನಡ ದಕ್ಷಿಣ ಕನ್ನಡ ಈ ಉಡುಪಿ ಭಾಗಗಳಲ್ಲಿ ನಮ್ಮ ಒಂದು ಆದಿದ್ರಾಯಿಡ ಸಮುದಾಯದ ಜನ ಜಾಸ್ತಿ ಇರುವಂಥಲ್ಲಿ ಈಗಾಗಲೇ ಸತ್ಯಸಾರಮಣಿ ಎಂಬ ದೈವದ ಮೂಲ ಸ್ಥಾನವಾದ ಮೂಡುಬಿದ್ರೆಯಲ್ಲಿ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವರು ಹೊರಟಿರುವಾಗ ತಾವು ಪಕ್ಷದ ಒಂದು ಪ್ರಣಾಳಿಕೆಯಲ್ಲಿ ನಿಮ್ಮ ನಮ್ಮ ಸರ್ಕಾರದಲ್ಲಿ ಬಂದರೆ ಅದಕ್ಕೆ ಹತ್ತು ಕೋಟಿ ಅನುದಾನವನ್ನು ಕೊಡ್ತೇವೆ ಅನ್ನುವ ಪ್ರಣಾಳಿಕೆಯನ್ನು ಕೂಡ ಹೊರಟಿಸಿ ಈವರೆಗೆ ಅದನ್ನು ಬಜೆಟ್ನಲ್ಲಿ ಇಡಲಿಲ್ಲ ಆದ ಕಾರಣ ಹತ್ತು ಕೋಟಿ ಅನುದಾನವನ್ನು ಬಜೆಟ್ನಲ್ಲಿ ಇಡಬೇಕು ಅಂತ ಈ ಮೂಲಕ ನನ್ನ ಸಮುದಾಯದ ಪರವಾಗಿ ವಿನಂತಿ ಮಾಡಿಕೊಳ್ತಿದ್ದೇನೆ ಅದೇ ರೀತಿ ನಮ್ಮ ಮಂಗಳೂರಿನಲ್ಲಿ ಒಂದು ವೇದವ್ಯಾಸರ ಕ್ಷೇತ್ರದಲ್ಲಿ ಒಂದು ಅಂಬೇಡ್ಕರ್ ಭವನದ ಬಗ್ಗೆ ಕೂಡ ಅವರೊಂದಷ್ಟು ಮನವಿಯನ್ನು ಮಾಡಿದ್ದಾರೆ ಎಲ್ಲ ತಾಲೂಕುಗಳಲ್ಲಿ ಈಗಾಗಲೇ ನಮ್ಮ ತಾಲೂಕು ಮಟ್ಟದ ಅಂಬೇಡ್ಕರ್ ಭವನಕ್ಕೆ ಎರಡು ಕೋಟಿ ಇಡ್ತಿದ್ದೀರಾ ಅದನ್ನು ಐದು ಕೋಟಿಗೆ ಹೆಚ್ಚಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ ನನ್ನ ಕ್ಷೇತ್ರದಲ್ಲೇ ಈಗಾಗಲೇ ಎಲ್ಲ ಅಭಿವೃದ್ಧಿ ಬಗ್ಗೆ ಹೇಳಿದರೂ ಕೂಡ ನನ್ನ ಕ್ಷೇತ್ರದಲ್ಲೇ ನನ್ನ ಒಂದು ಮೀಸಲು ಕ್ಷೇತ್ರದಿಂದ ಬಂದಿದ್ದೇನೆ ಅಲ್ಲಿ ಅಂಬೇಡ್ಕರ್ ಭವನ ಇಲ್ಲದೆ ಈಗಾಗಲೇ ಐದು ಬಂದ ಎರಡು ವರ್ಷದಿಂದ ಮನವಿಯನ್ನು ಸಲ್ಲಿಸಿದ್ದೇನೆ ಮಾನ್ಯ ಮಿನಿಸ್ಟರ್ಗಳಿಗೆ ಮಂತ್ರಿಗಳಿಗೆ ಆದರೂ ಕೂಡ ಯಾರು ಅದರ ಬಗ್ಗೆ ಗಮನ ತಗೊಳ್ಳಿ ಈ ಸಲ ಕೂಡ ಬಜೆಟ್ ಅಲ್ಲಿ ಇಡಲಿಲ್ಲ ಆದ ಕಾರಣ ಐದು ಕೋಟಿ ಅನುದಾನವನ್ನು ಮಂಜೂರುಗೊಳಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಿದ್ದೇನೆ ಅದೇ ಸುಳ್ಯದಲ್ಲಿ ನಮ್ಮೆಲ್ಲ ಬೆಳೆಗಳು ನಾಶ ಆಗುವ ಈ ಸಂದರ್ಭದಲ್ಲಿ ಆಣೆ ದಾಳಿ ಬರೀ ಅಡಿಕೆಗೆ ಹಳದಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಅಲ್ಲದೆ ಆಣೆಗಳ ದಾಳಿಯಿಂದಾಗಿ ಒಂದಷ್ಟು ಸಂಕಷ್ಟದಲ್ಲಿದೆ ರೈತರು ಆ ಆಣೆಯಲ್ಲಿ ದಾಳಿಯಾದವರಿಗೆ ಸರಿಯಾದ ಕನಿಷ್ಠ ಪರಿಹಾರ ಕೂಡ ಕೊಡಲಿಲ್ಲ ಆ ಆಣಿ ದಾಳಿಯಾದಂಥ ಕೃಷಿಕನಿಗೆ ಒಂದಷ್ಟು ಪರಿಹಾರವನ್ನು ಕೊಡಬೇಕು ಅದೇ ರೀತಿ ಮಂಗನ ಹಾವಳಿ ಕೂಡ ಜಾಸ್ತಿಯಾಗಿದೆ ಅದಕ್ಕೊಂದು ಸಪ್ರೇಟ್ ಮಂಗನ ಒಂದು ಹಿಡಿದು ಅದನ್ನು ಸುರಕ್ಷಿತ ಕಾಡಿಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ಸರ್ಕಾರ ಒಂದು ಕ್ರಮವನ್ನು ಕೈಜೋಡಿಸಿಕೊಂಡು ರೈತರ ಅನ್ನು ಬದುಕಿಸಿಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ ಈಗಾಗಲೇ ನಾವು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಒಂದಷ್ಟು ಅನುದಾನವನ್ನು ಘೋಷಣೆ ಮಾಡಿದ್ದಾರೆ ಮದುವೆಗೆ ನಮ್ಮಲ್ಲಿ ಕೂಡ ಒಂದಷ್ಟು ಮಹಿಳೆಯರು ಮಧ್ಯಮ ವರ್ಗದ ಜನ ಇರುವಂಥ ಪ್ರದೇಶ ನಮ್ಮದೆಲ್ಲ ಅಲ್ಲಿ ಮದುವೆ ಆಗದೆ ಒಂದಷ್ಟು ಮಹಿಳೆಯರು ಕಷ್ಟ ಅವರ ಮದುವೆ ಮಾಡಿಸಿಕೊಡ್ಲಿಕ್ಕೆ ಸಾಲ ತೆಗಿಲಿಕ್ಕೆ ಆಗೋದಿಲ್ಲ ಅಂಥ ಮಹಿಳಾ ಒಂದು ಏನು ಬಿ ಪಿ ಎಲ್ ಕಾರ್ಡ್ನಲ್ಲಿರುವಂಥ ಮಧ್ಯಮ ವರ್ಗದ ಇವತ್ತು ವರ್ಗ ಇರ್ಬೋದು ಒಕ್ಕಲಿಗ ಸಮುದಾಯ ಇರ್ಬೋದು ಎಲ್ಲ ಸಮುದಾಯದಲ್ಲಿ ಮಧ್ಯಮ ವರ್ಗದ ಜನ ಇದ್ದಾರೆ ಅವರಿಗೂ ಕೂಡ ಐವತ್ತು ಸಾವಿರ ಒಂದು ಅನುದಾನವನ್ನು ಮದುವೆಗೆ ಅಂತ ಮೀಸಲಿಡಬೇಕು ಅವರ ಹೆಣ್ಮಕ್ಕಳ ಮದುವೆಗೆ ಅಂತ ಹೇಳಿ ಹೇಳ್ತಿದ್ದೇನೆ ಅದೇ ರೀತಿ ಎಸ್ ಸಿ ಎಸ್ ಟಿಯ ಹೆಣ್ಮಕ್ಕಳ ಮದುವೆಗೆ ಒಂದು ಲಕ್ಷ ಅನುದಾನವನ್ನು ಈ ಬಜೆಟ್ನಲ್ಲಿ ಇಡಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ ಮುಂದಿನ ಒಂದು ರಾಜ್ಯದಾದ್ಯಂತ ಎಸ್ ಸಿ ಎಸ್ ಟಿ ಕಾಲೋನಿಗಳು ಇನ್ನೂ ಕೂಡ ಅಭಿವೃದ್ಧಿ ಆಗಲಿಲ್ಲ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಿಮ್ಮ ನಮ್ಮ ಕ್ಷೇತ್ರಕ್ಕೆ ಬಂದು ನೋಡಿ ನಿಮಗೆ ಅದನ್ನು ನೋಡಲಿಕ್ಕೆ ಆಗದಿದ್ದರೆ ನಮ್ಮ ಮಾದೇ ಅವರಿಗೆ ಒಂದು ಏನು ಹೆಲಿಕಾಪ್ಟರ್ ಕೊಟ್ಟರೆ ಸರ್ವೆ ಮಾಡಲಿಕ್ಕೆ ಸುಲಭ ಆಗ್ತದೆ ಎಲ್ಲೆಲ್ಲಿ ಡೇರೆ ಹಾಕಿಕೊಂಡು ಇನ್ನೂ ಕೂಡ ಇದ್ದಾರೆ ಅಂತ ಹೇಳಿ ಆ ಸರ್ವೆ ಮಾಡಿದರೆ ಎಲ್ಲಿ ಅಭಿವೃದ್ಧಿ ಎಲ್ಲಿಯೂ ಆಗಲಿಲ್ಲ ಅದಕ್ಕೋಸ್ಕರ ವರ್ಷದಲ್ಲಿ ಒಂದು ಕಾಲೋನಿಯನ್ನು ಎಲ್ಲ ಶಾಸಕರು ಅಭಿವೃದ್ಧಿ ಮಾಡುವಾಗೆ ವರ್ಷದಲ್ಲಿ ಒಂದು ಕಾಲೋನಿಯನ್ನು ಅವರು ವಿಶೇಷವಾಗಿ ಆದ್ಯತೆ ಮೇಲೆ ತೆಗೆದುಕೊಂಡು ಅದಕ್ಕೆ ವಿಶೇಷ ಪ್ಯಾಕೇಜನ್ನು ಸರ್ಕಾರ ಎಲ್ಲ ಶಾಸಕರಿಗೆ ಕೊಟ್ಟು ಅಲ್ಲಿ ಆ ಏನು ಎಸ್ ಸಿ ಎಸ್ ಟಿ ಸಮುದಾಯದ ಕಾಲೋನಿಗಳನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸಿಕೊಳ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ ಈಗಾಗಲೇ ಅವರೆಲ್ಲ ಕೂತಂಥ ಜಾಗ ಸರಸ್ ಅವರಿಗೆ ರೆಕಾರ್ಡ್ ಆಗಿ ಅದು ಯಾವ ಸವಲತ್ತು ಕೊಡಲಿಕ್ಕಾಗದು ಅದಕ್ಕೆ ಕನಿಷ್ಠ ಹತ್ತು ಸೆನ್ಸ್ ಜಾಗವನ್ನಾದರೂ ಆ ಎಸ್ ಸಿ ಎಸ್ ಟಿ ಅಥವಾ ಇನ್ಯಾರು ಎಲ್ಲ ಏನು ಅರಣ್ಯ ಪ್ರದೇಶ ಮತ್ತು ಬಕ್ಕರ್ ಮತ್ತು ಇಲ್ಲಿ ಪರ ರೋಡು ಪರಂಬೋ ಇದು ತೋಡು ಪರಂಬೋಕು ಎಲ್ಲ ಬರ್ತದೆ ಅಂತೇಳಿ ಇದ್ದ ಸಮಸ್ಯೆಗಳನ್ನೇಳಿ ಸುಳ್ಳು ಸುಳ್ಳು ಬರೆದು ಅಧಿಕಾರಿಗಳು ಏನು ಹಣ ಲೂಟಿ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಇವತ್ತು ಪಂಚಾಯತಿನಿಂದ ಹಿಡಿದು ಗ್ರಾಮ ಪಂಚಾಯತ್ ವಿ ಎಗಳಿಂದ ಹಿಡಿದು ತಹಶೀಲ್ದಾರ್ವರೆಗೆ ಈ ಒಂದು ಹಾವಲಿಂತ ಅದನ್ನು ಒಂದು ಕಡಿವಾಣಕ್ಕೆ ಹಾಕಬೇಕು ಆ ಮುಖಾಂತರ ಏನು ಬಡವರು ಕೆಲಸ ಮಾಡಿ ಕೂಲಿ ಕೆಲಸ ಮಾಡಿ ನಮ್ಮ ನಮ್ಮೂರು ನನಗೆ ಗೊತ್ತಿದೆ ನಿಮಗೆ ನಮ್ಮ ಊರಿನಿಂದ ಒಂದು ತಾಲೂಕು ಕೇಂದ್ರಕ್ಕೆ ಹೋಗ್ಬೇಕಿದ್ರೆ ಬೆಳಿಗ್ಗೆ ಮಧ್ಯೆ ಹೊರಟ್ರೆ ಸಂಜೆ ಆಗ್ತದೆ ಎಲ್ಲಾ ಕೆಲಸ ಮುಗಿಸಿ ಬರುವ ಒಂದು ದಿವಸದ ಸಂಬಲವನ್ನು ಅವ್ರ ನಾಲ್ಕು ದಿವಸ ಕೆಲಸ ಮಾಡಿ ಸಂಬಳ ಇಟ್ಕೊಂಡು ಆಫೀಸಿಗೆ ಹೋಗಿ ಅಲ್ಲಿ ಅವರ ಕೆಲಸ ಆಗದೆ ಅಲೆದಾಡುವಂತ ಇದು ಸಮಸ್ಯೆ ಅದಕ್ಕೆ ಒಂದು ಕಠಿಣವಾದ ಕ್ರಮವನ್ನು ತಕೊಳ್ಬೇಕು ಯಾವುದೇ ಅಧಿಕಾರಿಯಲ್ಲಿ ಎರಡು ದಿವ್ಸಕ್ಕಿಂತ ಜಾಸ್ತಿ ಅವನ ಅಲೆದಾಟ ಮಾಡಬಾರ್ದು ಆ ಫೈಲ್ ಮೂವ್ ಆಗುವಾಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇವೆ ಅದೇ ರೀತಿ ರೀತಿಯ ಒಂದು ನಿಮಿಷ ಮುಂದಿನ ಏನು ನಮ್ಮ ಕ್ಷೇತ್ರದಲ್ಲಿ ವಿದ್ಯುತ್ತಿನ ಬಗ್ಗೆ ಸರ್ ಸಮಸ್ಯೆ ಇನ್ನೂ ಕೂಡ ಇದೆ ನಮ್ಮ ಒನ್ ಟೆನ್ ಕೆ ವಿಯ ಕೆಲಸ ಕಾಮಗಾರಿ ಪೂರ್ಣಗೊಳ್ಳದೆ ಅದು ಅಲ್ಲಿ ಫಾರೆಸ್ಟ್ ಬರುವಂತ ಏರಿಯಾಗಳಲ್ಲಿ ಸಮಸ್ಯೆ ಇದೆ ಅದನ್ನು ಫಾರೆಸ್ಟ್ ಏರಿಯಾ ಮತ್ತು ಕಂದಾಯ ಸಚಿವರೊಟ್ಟಿಗೆ ಕೂತ ಆ ಸಮಸ್ಯೆಯನ್ನು ಬಗೆಹರಿಸಿ ಒಂದು ಸುರಕ್ಷಿತವಾದ ಒಂದು ಕರೆಂಟ್ ನಿರಂತರ ಬರುವಾಗೆ ಈಗ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಕರೆಂಟ್ ಇಲ್ಲದೆ ಬೆಳಿಗ್ಗೆನೆ ಕರೆಂಟ್ ತೆಗಿತಾರೆ ಓದಲಿಕ್ಕೆ ಅವರಿಗೆ ಆಗಲ್ಲ ಅದೊಂದು ಸಮಸ್ಯೆ ಸುಳ್ಯದಲ್ಲಿ ಅಂತೂ ಬಹಳ ಕಷ್ಟದಲ್ಲಿದ್ದಾರೆ ಅದಕ್ಕೋಸ್ಕರ ಆ ವ್ಯವಸ್ಥೆಯನ್ನು ಸರಿ ಮಾಡುವಾಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಧಿಕಾರಿಗಳ ಮೇಲೆ ಅಂತ ವಿನಂತಿ ಮಾಡ್ಕೊಳ್ತಿದ್ದೇನೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ನಾನು ತುಂಬ ಅಭಿನಂದನೆ ಸಲ್ಲಿಸಿದ್ದೇನೆ ಧನ್ಯವಾದಗಳು